ಸೂರ್ಯಕೋಟಿ ಸಮಪ್ರಭ
ಸಮಪ್ರಭ
ನಿರ್ವಿಘ್ನಂ ಕುರ್ಮೇ ದೇವು ಸರ್ವಕಾರ್ಯೇಷು ಸರ್ವದಾ ಸರ್ವದಾ
ಸರ್ವದಃ.
ಪ್ರಥಮದಲ್ಲಿ ಬಂದು ಆದಿಶಕ್ತಿಯಾಗಿರ್ತಕ್ಕಂಥ ಕಾಕಮ್ಮ ದೇವಿಯ ಪಾದ ಪದ್ಮಗಳಿಗೆ ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಸಲ್ಲಿಸುತ್ತಾ
ಹೌದು. ಸಲ್ಲಿಸುತ್ತಾ
ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾಗಿರ್ತಕ್ಕಂಥ ಇರಿಬಿ 84 ಲಕ್ಷ ಜೀವರಾಶಿಗಳಿಗೆ ಅನ್ನ ಹಾಕಿ ಸಲುವಿರ್ತಕ್ಕಂಥ
ಹೌದು. ಅನ್ನ ಹಾಕಿ ಸಲುವಿರ್ತಕ್ಕಂಥ
ಪಂಚಮುಖದ ಪರಮೇಶ್ವರನ ಪಾದ ಪದ್ಮಗಳಿಗೆ ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಸಲ್ಲಿಸುತ್ತಾ
ಸಲ್ಲಿಸುತ್ತಾ
ಪರಮಾತ್ಮನ ಪಂಚಮುಖಗಳಲ್ಲಿ ಒಂದು ಮುಖವಾಗಿರ್ತಕ್ಕಂಥ
ಯಾವ್ದ್ರಿಪ್ಪ?
ಸದೋಜಾತ ಮುಖದಿಂದ ಉದ್ಭವಿಸಿ ಬಂದು ರೇಣುಕಾ ಗಣಾಧೀಶ್ವರ ಎಂಬ ನಾಮವನ್ನು ಪಡೆದು ಪರಮಾತ್ಮನ ಅಪ್ಪಣೆಯಂತೆ ದಾರುಕ ಮಣಿಗಳ ಮಾತಿನಂತೆ ಮಾನವರ ಉದ್ಧಾರಕ್ಕಾಗಿ ಮರ್ತೆ ಕಿಳಿದು ಬಂದಿರತಕ್ಕಂಥ ಕಪ್ಪತ ಗುಡ್ಡದ ಮ್ಯಾಲೆ ಬಂಗಾರದ ಮಳೆಯನ್ನು ಕರೆದು ಬಿಜ್ಜಳ ರಾಜನ ಗರ್ವ ಹರಣವನ್ನು ಮಾಡಿ ವಿಕ್ರಮ ರಾಜಗ ಖಡ್ಗವನ್ನು ನೀಡಿರ್ತಕ್ಕಂಥ ಯಾವ ಬಿಜಾಪುರ ಜಿಲ್ಲೆ ಮುದ್ದೇಬಿಹಾಳ ತಾಲೂಕಿನ ಸರವೂರು ಗ್ರಾಮದಲ್ಲಿ ಶಾಂತ ಮುತ್ತೈಗ ಹಾಲು ಮತ ದೀಕ್ಷೆಯನ್ನು ನೀಡಿ ಪಂಚಪೀಠಗಳಿಗೆ ಕಾರಣೀಕರ್ತನೆನಿಸಿರ್ತಕ್ಕಂಥ ಜಗತ್ತಿಗೆ ತನ್ನ ತತ್ವಗಳನ್ನು ಒಪ್ಪಿಸಿ ಹಾಲ ಮತದ ಮೂಲ ಗುರುವಾಗಿರ್ತಕ್ಕಂಥ ಜಗದ್ಗುರು ರೇವಣ ಸಿದ್ದೇಶ್ವರನ ಹೃದಯ ಮಂದಿರದಲ್ಲಿ ಜ್ಞಾನಿಸಿಕೊಳ್ಳುತ್ತಾ
ಉದ್ಭವಿಸಿ ಬಂದು ಹೌದು ಹೌದು. ಹೌದು ಹೌದು. ಯಾರಿಪ್ಪ? ಕರೆದು ಹಾ ಯಾರಿಪ್ಪ? ಹೌದು. ನೀಡಿ ಯಾರಿಪ್ಪ? ಯಾರಿಪ್ಪ ನನ್ನಪ್ಪ? ಜ್ಞಾನಿಸಿಕೊಳ್ಳುತ್ತಾ
ರೇವಣ ಸಿದ್ದೇಶ್ವರರ ಅಚ್ಚು ಮೆಚ್ಚಿನ ಶಿಷ್ಯನಾಗಿರ್ತಕ್ಕಂಥ ಈ ಮರ್ತ್ಯ ಮಂಡಲದೊಳಗ ದುಷ್ಟ ದೈತರ ಹಾವಳಿ ಹೆಚ್ಚಾದ ಕಾಲಕ್ಕೆ ಲಕ್ಕಣ್ಣ ಇಲ್ಲಿ ಮನುಷ್ಯರು ಬದುಕುದು ಕಠಿಣ ಆಯ್ತು, ಪ್ರಾಣಿ ಪಕ್ಷಿಗಳು ಬದುಕುದು ಕಠಿಣ ಆಯ್ತು, ದೇವತೆಗಳು ಬದುಕುದು ಕಠಿಣ ಆಯ್ತು.
ಅವ್ರು ಯಾರಿಪ್ಪ? ಏನ್ ಮಾಡಿದೇನ್ರಿಪ್ಪ? ಕಠಿಣ ಆಯ್ತು.
ಅಂತ ಎಂತ ದೈತರು ವಾಸ ಮಾಡ್ಲಕತ್ರಪ್ಪ ಅಂತಂದ್ರ
ಎಂತ ದೈತ್ರು ವಾಸ ಮಾಡಕತ್ತಾರಿಪ್ಪ?
ಬಾಗಿ ಬಂಕಾಸುರ, ಸೀಗಿ ಸಿಕ್ಕಾಸುರ, ಕಿಲಾಸುರ, ಗಜಲಿಂಗೇಶ್ವರ, ಕ್ವಾಣೇಶ್ವರ ದೈತಿ ಎಂತವಿದ್ದಪ್ಪ ಅಂತಂದ್ರ ಹಿರೇವಳಿಗೆ ಹೋಗಿ ನೀರ್ ಕುಡಿಲಕತ್ರ ಆರು ಹರದಾರು ಹಿರೇ ಒಳಗೆ ನೀರ್ ಇರ್ತಿದ್ದಿಲ್ಲ.
ಹೌದು ಹೌದು. ಎಂತ ಐತ್ರಿಪ್ಪ? ನೀರ್ ಇರ್ತಿದ್ದಿಲ್ರಿಪ್ಪ.
ಒಂದು ಉಸುಲು ಎಳದಪ್ಪ ಅಂದ್ರ 6 6 12 ಹರದಾರಿ ಹೋಗಿ ಬರ್ತಿತ್ತು.
ಹೌದ್ ಹೌದು.
ಅಲ್ಲಿ ಇರ್ತಕ್ಕಂತ ಪ್ರಾಣಿ ಪಕ್ಷಿಗಳ ಬಂದು ಭಯ ಬೀಳ್ಲಕತ್ತು.
ಆಹಾ, ಅಂತ ದೈತ
ಅಂತ ದುಷ್ಟ ದೈತ ಮರ್ತ್ಯದೊಳಗ ವಾಸ ಮಾಡ್ಲಕತ್ಲೆ ತಲಿ ತಿಂಡಿ ಬಿಟ್ಟು ಗುಡ್ಡಕ್ಕೆ ಹೋಯ್ ತಿಕ್ಕಿದ್ರ ಗುಡ್ದಾನ ಕಲ್ಲು ಉಳ್ಳುಳ್ಳೆ ಬರ್ಲಕತ್ತು ಲಕ್ಕಣ್ಣ.
ಆಹಾ.
ಅವಾಗ 36 ಕೋಟಿ ದೇವ ದೇವಾನಗತಿಲಿ ಹೋಗಿ ಪರಮಾತ್ಮನಲ್ಲಿ ಮೊರೆ ನೀಡ್ತಾರ.
ಏನ್ ಮೋರೆ ನೀಡ್ತಾರಿಪ್ಪ?
ಯಪ್ಪ ಭಗವಂತ, ಮರ್ತದೊಳಗ ಮಾನವರು ಬದುಕುದು ಕಠಿಣ ಆಗ್ಯದ, ಪ್ರಾಣಿ ಪಕ್ಷಿಗಳು ಬದುಕುದು ಕಠಿಣ ಆಗ್ಯದ.
ಹೌದ್ ಹೌದು.
ಅವಾಗ ಮೂರು ಲೋಕದ ಒಡೆಯ ಮುಕ್ಕಣ್ಣ ಶಿವರಾಯ ಕಂಡ ತಗದ ನೋಡಿದ ಕಾಲಕ್ಕ ವೀರಭದ್ರ ದೇವನನ್ನು ಆಹ್ವಾನವನ್ನು ಮಾಡಿ ಅವತಾರವನ್ನು ತ್ಯಜಿಸಿ ಅವತಾರವನ್ನು ಧರಿಸಿ ಗುಗ್ಗಳ ಹೋಮದಿಂದ ಎದ್ದು ಬಂದು ಕೈಲಾಸ ಗದ್ದಿಗೆ ಕುಂತ ಕಾಲಕ್ಕ ಸಾಕ್ಷಾತ್ ಪಾರ್ವತಿ ಪರಮೇಶ್ವರ ಕೂಡಿ ಬೀರದೇವರಿಗೆ ಕೈಗೆ ಹತ್ತಿ ಕಂಕಣವನ್ನು ಕಟ್ಟಿ ಮರ್ತೆ ಮಂಡಲದೊಳಗ ಇಂಥ ಕರ್ಮ ಎಂಬುದು ಹೆಚ್ಚಾಗಲಕತ್ತದ, ಧರ್ಮ ಎಂಬುದು ಮುಳುಗಲಕತ್ತದ ಅಂದ ಕಾಲಕ್ಕೆ ಲಕ್ಕಣ.
ಏನಾಗ್ತದ್ರಿಪ್ಪ? ಹೌದು ಹೌದು. ಹಾ. ಹೌದು. ಹೌದು. ಹಾ. ಹೌದು.
ಅವಾಗ ಮರ್ತೆ ಮಂಡಲದೊಳಗ ತಂದಿ ಬರಮದೇವರ ತಾಯಿ ಸೂರಮದೇವಿ ಸಂತಾನ ಇಲ್ಲ ಚಿಂತೆ ಮಾಡ್ತಿದ್ರು.
ಹಾ. ಹೌದು.
ಐತಾರ ಅಮಾವಾಸ್ಯೆ ದಿವಸ ನನ್ನಪ್ಪ ಬೀರದೇವರು ಹುಟ್ಟಿ ಬಂದು ಈ ಮರ್ತ್ಯ ಮಂಡಲವನ್ನು ರಕ್ಷಣೆ ಮಾಡ್ಯಾನ.
ಹಾ.
ಹಾಲ ಮತದ ಕುಲಗುರು ಆಗಿರ್ತಕ್ಕಂಥ ನನ್ನಪ್ಪ ಬೀರಲಿಂಗೇಶ್ವರ ಪಾದ ಪದ್ಮಗಳಿಗೆ ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಸಲ್ಲಿಸುತ್ತಾ
ಬೀರದೇವ್ರ ಸಲ್ಲಿಸುತ್ತಾ
ಮಾನವರಲ್ಲಿ ಮಣಿಗೇಣಿ, ದೇವತೆಯರಲ್ಲಿ ದೇವಗಿಣಿ ಆಗಿರ್ತಕ್ಕಂಥ, ಮಾನವರಲ್ಲಿ ಮಣಿಗೇಣಿ, ದೇವತೆಯರಲ್ಲಿ ದೇವಗಿಣಿ, ಗುರು ಬೇಡಿದ ಒಂದೇ ಒಂದು ಮಾತಿಗಾಗಿ ಘೋರಾರಣ್ಯವನ್ನು ಸಂಚರಿಸಿ ಹುಲಿಯಾಲನ್ನು ತಂದು ಗುರುವಿಗೆ ಉಣಿಸಿ
ಹೌದು ಹೌದು. ಹೌದು. ಗುರುವಿಗೆ ಉಣಿಸಿ
ಜತ್ತಿ ನಾರಾಯಣಪುರ ಎಂಬ ನಾಮವನ್ನು ಅಳಿಸಿ ಸಾಕ್ಷಾತ್ ಶಿವ ಪಾರ್ವತಿಯನ್ನ ದೀಪಾವಳಿ ಅಮಾವಾಸ್ಯೆಗೆ ಇಳಿಸಿರ್ತಕ್ಕಂಥ ಯಾವ ನನ್ನಪ್ಪ ಹುಲಿಜಂತಿ ಗ್ರಾಮದಲ್ಲಿ ವಾಸವಾಗಿರ್ತಕ್ಕಂಥ ಮುತ್ಯಾಮಾಳಿಂಗರಾಯನ ಪಾದ ಪದ್ಮಗಳಿಗೆ ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ಅಂಗೈಯಲ್ಲಿ ಅನ್ನವನ್ನು ಮಾಡಿ ನೀರಿನ ಮ್ಯಾಗಿನ ಬೆಣ್ಣೆಯನ್ನು ತೆಗೆದು ಅಂಗೈ ಒಳಗ ಅನ್ನವನ್ನು ಮಾಡಿ ನೀರಿನ ಮ್ಯಾಗಿನ ಬೆಣ್ಣೆಯನ್ನು ತೆಗೆದು ಕ್ವಾನೂರು ಕರೆಸಿದ್ದನ ಭಕ್ತಿಯನ್ನು ಮಾಡಿರ್ತಕ್ಕಂಥ ಯಾವ ನನ್ನಪ್ಪ ಬಿಜ್ಜರಿಗೆ ಬುಳ್ಳಾಣ ಸಿದ್ದೇಶ್ವರನ್ನು ಹೃದಯ ಮಂದಿರದಲ್ಲಿ ಧ್ಯಾನಿಸಿಕೊಳ್ಳುತ್ತಾ ಕುರಿ ಹಿಕ್ಕಿಯನ್ನೇ ಲಿಂಗವನ್ನಾಗಿ ಮಾಡಿ ಲಿಂಗಕ್ಕಾಗಿ ತಂದೆಯ ಪ್ರಾಣವನ್ನು ಹೊಡೆದು ಕುರಿ ಹಿಕ್ಕಿಯನ್ನೇ ಲಿಂಗವನ್ನಾಗಿ ಮಾಡಿ ಲಿಂಗಕ್ಕಾಗಿ ತಂದೆಯ ಪ್ರಾಣವನ್ನು ಹೊಡೆದು ಸಾಕ್ಷಾತ್ ಶ್ರೀಶೈಲ ಮಲ್ಲಿಕಾರ್ಜುನ ಧರೆಗಿಳಿಸಿರ್ತಕ್ಕಂಥ ಯಾವ ನನ್ನಪ್ಪ ಗೋಲಿಗೇರಿ ಗೊಲ್ಲಾಳೇಶ್ವರನ್ನು ಹೃದಯ ಮಂದಿರದಲ್ಲಿ ಧ್ಯಾನಿಸಿಕೊಳ್ಳುತ್ತಾ ಯಾವ ಸುವರ್ಣ ಕರ್ನಾಟಕ ಭಾಗ್ಯದ ಬಾಗಲಕೋಟೆ ಜಿಲ್ಲೆಯ ಸುವರ್ಣ ಕರ್ನಾಟಕ ಭಾಗ್ಯದ ಬಾಗಲಕೋಟೆ ಜಿಲ್ಲೆಯ ಚಾಲುಕ್ಯರ ನಾಡಾಗಿರ್ತಕ್ಕಂಥ
ಹೌದು. ಯಾರಿಪ್ಪ ನನ್ನಪ್ಪ? ಸಲ್ಲಿಸುತ್ತಾ ತೆಗೆದು ಯಾರಿಪ್ಪ? ಧ್ಯಾನಿಸಿಕೊಳ್ಳುತ್ತಾ ಹಿಡಿದು ಹೌದು. ಯಾರಿಪ್ಪ ನನ್ನಪ್ಪ? ಕೊಳ್ಳುತ್ತಾ ಹೌದು. ಬದಾಮಿ ತಾಲೂಕಿನ
ಬಾದಾಮಿಯ ಕ್ಷೇತ್ರವಾಗಿರ್ತಕ್ಕಂಥ ಈ ಭಾಗದ ಕ್ಷೇತ್ರಾಧಿಪತಿಯಾಗಿರ್ತಕ್ಕಂಥ ತಾಯಿ ಕಾಕಮ್ಮ ದೇವಿಯ ಪಾದ ಪದ್ಮಗಳಿಗೆ ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ಯಾವ ಆದಿಶಕ್ತಿ ಕಾಕಮ್ಮ ದೇವಿ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ಇವತ್ತ ಕಾರ್ತಿಕೋತ್ಸವದ ನಿಮಿತ್ತವಾಗಿ ಎರಡು ಡೊಳ್ಳಿನ ಕಲಾ ಸಂಘಗಳನ್ನು ಆಹ್ವಾನ ಮಾಡಲಾಗಿದೆ ಲಕ್ಕಣ್ಣ.
ಹೌದು ಹೌದು. ಯಾರಿ ಸರ? ಸಲ್ಲಿಸುತ್ತಾ ಹಾ. ಏನ್ ಮಾಡ್ಯಾರಿಪ್ಪ? ಹೌದು. ಕುಡ್ಸ್ಯಾರಿಪ್ಪ, ಕುಡ್ಸ್ಯಾರ. ಎರಡು ರೊಕ್ಕ ಏನ ಚಂದ ಮಾಡಿ ಕುಡ್ಸ್ಯಾರಿಪ್ಪ.
ಹೆಂಗಾಗ್ಯದಪ್ಪ ಅಂತಂದ್ರ, ಜಗತ್ತಿಗೆ ಬೆಳಕರುತ್ತಲೇ ರೊಕ್ಕ ಯಾವಾಗ ಬರ್ತದ?
ಹೌದು.
ರೊಕ್ಕ ರೊಕ್ಕ ಅನ್ನೋದು ನಿನ್ನ ಹೆಚ್ಚಾಗ್ಯದ ಲಕ್ಕಣ್ಣ.
ಹೌದು, ರೊಕ್ಕನೇ ಹತ್ತಿರಪ್ಪ. ಮತ್ತು ರೊಕ್ಕ ಇರ್ಲಿಕ್ಕೆ ಏನ್ ನಡೀತದ್ರಿ ಈಗ? ಎಲ್ಲ ರೊಕ್ಕ ಬೇಕೇ.
ಹಂಗೇನಿಲ್ಲ, ಅದು ಮುಂದೆ ಹೇಳ್ತಿ. ಯಾಕಪ್ಪ ಅಂದ್ರ ಭಾಳ ಮಾತಾಡಿ ಜನರಿಗೆ ವಜ್ಜಾಗುವಂತ ಅವಶ್ಯಕತೆ ಇಲ್ಲ.
ಹಾ ಹಾ.
ರೊಕ್ಕನೇ ಮುಖ್ಯ ಅಲ್ಲ.
ಹೌದು.
ಗುರು ಹಿರಿಯರು ಎಲ್ಲರೂ ವಿಚಾರ ಮಾಡಿ 364, 65 ದಿನಗಳಲ್ಲಿ ಮಾಡಿರ್ತಕ್ಕಂಥ ಕರ್ಮಾದಿ ಗಂಟು
ಏನ್ ಮಾಡ್ಯಾರಪ್ಪ? ಆಹಾ, ನಶಿಸಿ ಹೋಗ್ಬೇಕಾದ್ರ
ತಿಳಿದು ತಪ್ಪು ಮಾಡಿರ್ತಾರ, ತಿಳಿಯದೆ ತಪ್ಪು ಮಾಡಿರ್ತಾರ.
ಹೌದು ಹೌದು.
ತಾಯಿಯ ಆದಿಶಕ್ತಿ ಗುಡಿ ಮುಂದೆ ಕೂತು ಒಂದು ದಿವಸ ಡೊಳ್ಳಿನ ಪದಗಳನ್ನ, ಭಜನಾ ಪದಗಳನ್ನ, ಕೀರ್ತನಗಳನ್ನ, ಸತ್ಯವಂತರ ಚರಿತ್ರೆಯನ್ನು ಕೇಳೋದ್ರಿಂದ
ಹಾ ಹಾ. ಹೌದು.
ಕರ್ಮದ ಗಂಟು ನಶಿಸಿ ಹೋಗ್ತದ ಅಂತೇಳಿ ಎರಡು ಡೊಳ್ಳಿನ ಕಲಾ ಸಂಘಗಳನ್ನು ಕರೆಸಿ ಕಾಕಮ್ಮ ದೇವಿ ದೀಪೋತ್ಸವದ ನಿಮಿತ್ತವಾಗಿ ಇವತ್ತಿನ ರಾತ್ರಿ ಜಾಗರಣೆಗೋಸ್ಕರವಾಗಿ ಎರಡು ಡೊಳ್ಳಿನ ಕಲಾ ಸಂಘಗಳನ್ನು ಕೊಡಿಸಿದ್ದಾಗ್ಯದ.
ತಿಳ್ಕೊಂಡು ಹೌದು. ಹಾ ಹಾ. ಕುಡ್ಸ್ಯಾರಿಪ್ಪ.
ಅವ ಯಾವ ಅಂದ್ರೆ ಯಾವ ಬಾಗಲಕೋಟೆ ಜಿಲ್ಲೆಯ ಬದಾಮಿ ತಾಲೂಕಿನ ಮಾಲಗಿ ಗ್ರಾಮದ ಶ್ರೀ ಬೀರಲಿಂಗೇಶ್ವರ ಡೊಳ್ಳಿನ ಗಾಯನ ಸಂಘ.
ಮಾಲ್ಗಿ ಗ್ರಾಮದ
ಇದೊಂದು ಚಿಕ್ಕ ಸಂಘ ಲಕ್ಕಣ್ಣ.
ಸಣ್ಣ ಸಂಗ್ರಿಪ್ಪ, ಗೋಲಿ ಆಡೋರ್ ಸಂಗ್ರಿಪ್ಪ ಇದು.
ಇನ್ನೊಂದು ಯಾವುದಪ್ಪ ಅಂತಂದ್ರೆ ಬಾಗಲಕೋಟೆ ಜಿಲ್ಲೆಯ ಬೀಳಗಿ ತಾಲೂಕಿನ ಜಾನಮಟ್ಟಿ ಗ್ರಾಮದ ಶ್ರೀ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಗಾಯನ ಸಂಘ.
ಹೌದು ಹೌದು. ಇದು ಹಿರಿ ಕಲಾವಿದರ ಸಂಗ್ರಿಪ್ಪ.
ಸುಮಾ ಹಾಗೂ ಸಂಗಡಿಗರ ಹಾಡ್ತಿರ್ತಕ್ಕಂಥ ಇದೊಂದು ದೊಡ್ಡ ಸಂಘ.
ಹೌದು.
ಹಿಂಗ ಎರಡು ಡೊಳ್ಳಿನ ಕಲಾ ಸಂಘಗಳನ್ನು ಕರೆಸಿ ತಾಯಿಯ ಆದಿಶಕ್ತಿ ಕಾಕಮ್ಮ ದೇವಿ ಜಾತ್ರೆಯ ನಿಮಿತ್ತವಾಗಿ ನಾಮಸ್ಮರಣೆಗೋಸ್ಕರವಾಗಿ ಎರಡು ಸಂಘಗಳನ್ನು ಕೊಡಿಸಿದ್ದಾಗ್ಯದ ಲಕ್ಕಣ್ಣ.
ಕುಡ್ಸ್ಯಾರಿಪ್ಪ, ಕುಡ್ಸ್ಯಾರ.
ಹಾಡ್ತಕ್ಕಂಥ ಹಾಡಿನೊಳಗಾಗ್ಲಿ, ಮಾತಾಡ್ತಕ್ಕಂಥ ಮಾತಿನೊಳಗಾಗ್ಲಿ, ಹಾಕಿರ್ತಕ್ಕಂಥ ವೇಷಭೂಷಣದೊಳಗಾಗ್ಲಿ, ಬರೆದಿರ್ತಕ್ಕಂಥ ಸಾಹಿತ್ಯದೊಳಗಾಗ್ಲಿ, ಹಾಡ್ತಕ್ಕಂಥ ಹಾಡಿನೊಳಗಾಗ್ಲಿ ಯಾವುದೇ ರೀತಿ ತಪ್ಪು ತಡಿಗಳಾದರೆ ನಿಮ್ಮ ಮಕ್ಕಳು ತಪ್ಪು ಮಾಡಿದಾಗ ಯಾವ ರೀತಿ ಕ್ಷಮಾವನ್ನು ನೀಡ್ತೀರಿ, ಅದೇ ರೀತಿ ಯಾವುದೇ ರೀತಿ ತಪ್ಪು ತಡಿಗಳಾದ್ರೆ ಕ್ಷಮಾವಣೆ ನೀಡ್ತೀರಂತೆ ಎಲ್ಲರ ಪಾದಗಳಿಗೆ ಬಂದು ನಮಸ್ಕಾರ ಸಲ್ಲಿಸುವುದಾಗುವುದಿಲ್ಲ.
ಹೌದು. ಹೌದು. ಅದೇ ರೀತಿ ಹೌದು.
ಈ ಮೈಕೆ ನಿಮ್ಮ ಪಾದವೆಂದು ಎಲ್ಲರಿಗೆ ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಸಲ್ಲಿಸುತ್ತಾ
ಸಲ್ಲಿಸುತ್ತಾ. ಹೌದು ಹೌದು.
ಆದಿಶಕ್ತಿ ಕಾಕಮ್ಮ ದೇವಿ ಜಾತ್ರೆ ನಿಮಿತ್ತವಾಗಿ ಡೊಳ್ಳಿನ ಕಲಾ ಸಂಘಗಳನ್ನ ಕರೆಸಿ ಇವತ್ತು ಕುಡಿಸಿದಾಗ್ಯದ ಲಕ್ಕಣ್ಣ.
ಹಾ ಹಾ. ಕುಡ್ಸ್ಯಾರ ಕುಡ್ಸ್ಯಾರಿಪ್ಪ.
ಸರ್ಜೋಡಿ ಕಲಾವಿದರು ಬಹಳ ಅನುಭವಿಗಳಿದ್ದಾರೆ, ಬಹಳ ಜ್ಞಾನಿಗಳಿದ್ದಾರೆ, ಬಹಳ ಪಂಡಿತರಿದ್ದಾರೆ.
ಜಗತ್ತು ತಿರ್ಗಾಡುವ ಮ್ಯಾಳ ಐತ್ರಿಪ್ಪ ಅದು.
ಜಗತ್ತನ್ನ ತಿರುಗಾಡುವಂತ ಉತ್ತಮವಾದಂತ ಒಂದು ತಂಡದ.
ಹೌದು.
ಇವತ್ತು ಭಗವಂತನ ನಾಮ, ತಾಯಿ ಆದಿಶಕ್ತಿ ನಾಮಸ್ಮರಣೆಗೋಸ್ಕರವಾಗಿ ಇವತ್ತು ಹೆಂಗ ನಡಿಬೇಕಪ್ಪ ಅಂತಂದ್ರೆ ಊರು ದೊಡ್ಡದಿದ್ರು ಕೂಡ
ಹಾ ಹಾ. ಹೆಂಗ್ ನಡಿಬೇಕ್ರಿಪ್ಪ?
ಆಹಾ.
ನಮ್ಮ ಟಗರಿನ ಕಾಳಗ ನಡೆದವಂತೆ ಇಲ್ಲಿ ಜನ ಸೇರ ಕಮ್ಮಿ ಅದ.
ಹೌದು ಹೌದು.
ಅದು ಮುಗಿದ ಮೇಲೆ ಇಲ್ಲಿ ಸಾಕಷ್ಟು ಜನ ಕೂಡ್ತಾರ ಅಂತೇಳಿ ಕಮಿಟಿ ಅವ್ರು ಈಗಾಗಲೇ ಹೇಳಿದಾರ.
ಹೌದು ಹೌದು ಹೌದು.
ಏನೋ ನಾವು ಹೊತ್ತಾಗಿ ಬಂದ್ರು ಕೂಡ, ಯಾಕಪ್ಪ ಅಂತಂದ್ರೆ ಕಮಿಟಿ ಅವರು ಭಂಡಾರ ಕೊಟ್ಟಿದ್ದೆ ನಮ್ಗೆ 3 ಗಂಟೆಕ.
ಆಹಾ, ಅದಕ್ಕ ಲೇಟ್ ಆಗಿ ಬಂದೇವು.
ಏನೋ ನಾವು ಎಲ್ಲ ಹುಡುಗರು ಕರ್ಕೊಂಡು ಇವತ್ತು ಇಲ್ಲಿಗೆ ಬರ್ಬೇಕಾದ್ರ ಒಂದು ತಾಸು ಹೊತ್ತಾಗಿ ಬಂದೀವಿ, ಕರೆ ಲೇಟಾಗಿ ಬಂದೀವಿ.
ಹೌದು.
ಆ ಲೇಟಾಗಿ ಬಂದ್ರು ಕೂಡ ಇದ್ದಂತ ಸಮಯದೊಳಗ
ಆಹಾ.
ತಾಯಿಯ ಆದಿಶಕ್ತಿಯ ನಾಮಸ್ಮರಣೆಯನ್ನು ಮಾಡುವಂತ ಶಕ್ತಿ ತಾಯಿ ಕಾಕಮ್ಮದೇವಿ ಕೊಳ್ಳಿ ಅಂತ ಹೇಳಿ ನಮ್ಮ ಅತಿ ರಾಮನ್ ಹೇಳ್ತಾ ಇದ್ದೀವಲ್ಲ.
ಹೌದು ಹೌದು ಹೌದು.